ಕಣಸಗಿರಿ ಗೋ ಸರ್ಕಾರಿ ಗೋಶಾಲೆ ಹೆಸರಿನಲ್ಲಿ ಜಿಲ್ಲಾ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಲಕ್ಷ ಲಕ್ಷ ರೂಪಾಯಿಗಳ ಹಣವನ್ನ ಗೋವಿನ ಹೆಸರಿನಲ್ಲಿ ಬಂದಂತ ಹಣವನ್ನ ಲೂಟಿ ಮಾಡಿರುವಂತದ್ದು ಪ್ರತ್ಯಕ್ಷವಾಗಿ ಇವತ್ತು ಗೋಚರ ಆಗ್ತಾ ಇದೆ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳದೆ ಫೆನ್ಸಿಂಗ್ ಅನ್ನ ಮಾಡಿದೆ ಯಾವುದೇ ರೀತಿ ಗೋವುಗಳಿಗೆ ರಕ್ಷಣೆಯನ್ನು ನೀಡದೆ ಈ ರೀತಿ ಗೋಶಾಲೆಯನ್ನ ಬೇಕಾಬಿಟ್ಟಿಯಾಗಿ ಕಟ್ಟಿದ್ದಾರೆ ಅಂದ್ರೆ ಯಾವ ರೀತಿಯಾಗಿ ಅವ್ಯವಹಾರವನ್ನ ಗೋವಿನ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ ಅಧಿಕಾರಿಗಳಿಗೆ ಕಾನೂನಿನ ಕಂಬಿ ಎಣಿಸಲಿಕ್ಕಾಗಿ ಲೋಕಾಯುಕ್ತದಲ್ಲಿ ನಾವು ಇದನ್ನ ಇದರ ವಿರುದ್ಧ ದೂರನೇ ದಾಖಲು ಮಾಡಲಿಕ್ಕಿದ್ದೇವೆ ನಮಸ್ಕಾರ ಇವತ್ತು ನಾವು ಕಾರವಾರ ತಾಲೂಕಿನ ಕಣಸಗಿರಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೈದರಲ್ಲಿದ್ದೇವೆ ಇದ್ದೇವೆ ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಗೋಶಾಲೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ಮಂಜೂರಾಗಿದೆ ಕಾರವಾರ ಜಿಲ್ಲಾ ನಿರ್ಮಿತಿ ಕೇಂದ್ರದ ವತಿಯಿಂದ ಕಣಸಗಿರಿ ಗ್ರಾಮದಲ್ಲಿ ಈ ಗೋಶಾಲೆಯನ್ನು ನಿರ್ಮಾಣ ಮಾಡಿದರೆ ಗೋಶಾಲೆ ಯಾವ ರೀತಿ ಇದೆ ಇದ್ರ ಬಗ್ಗೆ ಒಂದು ಕಲ್ಪನೆಯನ್ನ ಕೊಡ್ತೇನೆ ಹೇಗೆ ಈ ಗೋಶಾಲೆ ಐವತ್ತು ಲಕ್ಷ ರೂಪಾಯಿಗಳ ಗೋಶಾಲೆ ಯಾವ ರೀತಿಯಾಗಿ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ ಇದರಲ್ಲಿ ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ ಅವ್ಯವಹಾರ ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾಡಿದರೆ ಇದರ ಒಂದು ಪ್ರತ್ಯಕ್ಷ ನಿದರ್ಶನ ನೀವು ಕಾಣಬಹುದು ಇದರಲ್ಲಿ ಸ್ಪಷ್ಟವಾಗಿ ಇದು ಸುಮಾರು ಹತ್ತು ಎಕರೆ ಜಾಗ ಇದೆ ನೀವು ಕಾಣಬಹುದು ಈ ಹತ್ತು ಎಕರೆ ಜಾಗದಲ್ಲಿ ಗೋಶಾಲೆಯನ್ನ ನಿರ್ಮಾಣವನ್ನು ಮಾಡಿದರೆ ಈಗಾಗಲೇ ಉದ್ಘಾಟನೆಯನ್ನು ಮಾಡಿದರೆ ನಾಳೆ ಗೋವುಗಳನ್ನ ಇಲ್ಲಿ ಕಟ್ಟಿದ್ರೆ ಗೋವು ಎಷ್ಟು ಮಟ್ಟಿಗೆ ಸುರಕ್ಷಿತ ಇದೆ ಯಾಕೆಂದ್ರೆ ಸುತ್ತಮುತ್ತ ಇಲ್ಲಿ ಕಾಣ ಕಾಣಬಹುದು ಕಾಡು ಇದೆ ಇಲ್ಲಿ ಯಾವುದೇ ರೀತಿ ಫೆನ್ಸಿಂಗ್ ಇಲ್ಲ ಸಿಂಹಗಳು ಹುಲಿಗಳು ಬಂದು ಇಲ್ಲಿ ಗೋವುಗಳನ್ನ ತಿನ್ನಬಹುದು ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳದೆ ಫೆನ್ಸಿಂಗ್ ಅನ್ನ ಮಾಡಿದೆ ಯಾವುದೇ ರೀತಿ ಗೋವುಗಳಿಗೆ ರಕ್ಷಣೆಯನ್ನು ನೀಡದೆ ಈ ರೀತಿ ಗೋಶಾಲೆಯನ್ನ ಬೇಕಾಬಿಟ್ಟಿಯಾಗಿ ಕಟ್ಟಿದ್ದಾರೆ ಈ ಗೋಶಾಲೆಯ ಕಾಮಗಾರಿಯನ್ನು ನೋಡಿದ್ರೆ ಗಮನಕ್ಕೆ ಬರುತ್ತೆ ಇಲ್ಲಿ ಗೋಶಾಲೆಯನ್ನ ಇದನ್ನ ಸುಮಾರು ಐದು ಫೀಟ್ ಗೆ ಕಟ್ಟಿದ್ದಾರೆ ಇಲ್ಲಿ ಕಾಣುತ್ತೆ ನೇರವಾಗಿ ಮಳೆ ಇಲ್ಲಿ ಮಳೆ ಬರುತ್ತೆ ಈಗಾಗಲೇ ಮಳೆಯಿಂದ ಒಳಗಡೆ ನೀರು ಹೋಗುತ್ತೆ ವಾಸ್ತವದಲ್ಲಿ ಸಾಮಾನ್ಯವಾಗಿ ಏಳು ಫೀಟ್ ಕಟ್ಟಿದ್ರೆ ಇದರಲ್ಲಿ ಸಾಮಾನ್ಯವಾಗಿ ಮಳೆಯಿಂದ ಒಳಗೆ ನೀರು ಬರುವುದನ್ನ ತಡಿಬಹುದು ಅಥವಾ ನೀವು ಈ ಗ್ರಿಲ್ ಅನ್ನು ಇದನ್ನು ಕಾಣಬಹುದು ಇದು ವಾಸ್ತವದಲ್ಲಿ ಬಜೆಟ್ ಕಾಪಿಯಲ್ಲಿ ಇಲ್ಲಿ ಜಿ ಐ ಗ್ರಿಲ್ ಅನ್ನು ಹಾಕಬೇಕು ಆದ್ರೆ ಇವರು ಮೆಸ್ಸನ್ನು ಇದನ್ನು ಮಾಡಿದರೆ ಇದು ಹೆಚ್ಚು ಬಾಳಿಕೆ ಬರುವುದಿಲ್ಲ ಈ ರೀತಿಯಲ್ಲಿ ಕಾಮಗಾರಿಯನ್ನ ಅತ್ಯಂತ ಕಳಪೆ ಮಟ್ಟದಲ್ಲಿ ಅತ್ಯಂತ ಅವ್ಯವಹಾರದಿಂದ ಕೂಡಿದಂತ ಕಾಮಗಾರಿಯನ್ನು ಮಾಡಿದರೆ ಈ ಟೋಟಲ್ ನಾವು ಈ ಒಂದು ಕಾಮಗಾರಿಯ ಎಲ್ಲ ಬಿಲ್ಗಳನ್ನ ಗಳನ್ನ ಇ ಎಮ್ ಬಿಲ್ಸ್ ಗಳ ಜೊತೆಗೆ ಟ್ಯಾಲಿ ಮಾಡಿ ನೋಡಿದಾಗ ಟೋಟಲ್ ಬಜೆಟ್ ಕಾಪಿಯನ್ನು ನೋಡಿದಾಗ ಇದರಲ್ಲಿ ಲಕ್ಷ ಲಕ್ಷ ರೂಪಾಯಿಗಳ ಅವ್ಯವಹಾರವನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಮಾಡಿರುವಂತದ್ದು ಗಮನಕ್ಕೆ ಬರ್ತದೆ ಕಾಂಕ್ರೀಟ್ ಬ್ಲಾಕ್ ಗಳನ್ನು ಇದನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಕಾಂಕ್ರೀಟ್ ಬ್ಲಾಕ್ ಗಳು ಐದು ಸಾವಿರದ ಮುನ್ನೂರು ಕಾಂಕ್ರೀಟ್ ಬ್ಲಾಕ್ ಗಳ ಅವಶ್ಯಕತೆ ಇದೆ ಅಂದಾಜು ಪಟ್ಟಿಯ ಪ್ರಕಾರ ಆದರೆ ಇವರು ಮೂರ್ ಸಾವಿರದ ನೂರ ಇಪ್ಪತ್ತು ಕಾಂಕ್ರೀಟ್ ಬ್ಲಾಕ್ ಅನ್ನ ಬಳಕೆ ಮಾಡಿದ ಬಿಲ್ಗಳು ಮಾತ್ರ ಅವೈಲೇಬಲ್ ಇದೆ ಉಳಿದ ಕಾಂಕ್ರೀಟ್ ಬ್ಲಾಕ್ ಗಳ ಬಗ್ಗೆ ಮಾಹಿತಿ ಏನು ಸ್ಟೀಲ್ ಬಾರ್ಗಳನ್ನು ಉಪಯೋಗ ಮಾಡಿದರೆ ಜಿ ಐ ಈ ಒಂದು ರಿಪೋರ್ಟ್ ಪ್ರಕಾರ ಅಂದಾಜು ಪತ್ರಿಕೆಯಲ್ಲಿ ಎರಡು ಸಾವಿರದ ಆರುನೂರು ಕೆ ಜಿ ಸ್ಟೀಲ್ ಬಾರ್ ಅವಶ್ಯಕತೆ ಇದೆ ಆದರೆ ಇಲ್ಲಿ ಇವರು ಬಿಲ್ಗಳಲ್ಲಿ ನಾಲ್ಕು ಸಾವಿರದ ಎರಡುನೂರ ನಲವತ್ತೆಂಟು ಕೆ ಜಿಯನ್ನು ಖರೀದಿ ಮಾಡಿದ್ದಾರೆ ಯಾಕೆ ಹೆಚ್ಚುವರಿಯಾಗಿ ಖರೀದಿ ಮಾಡಿದರು ಅಷ್ಟೇ ಅಲ್ಲ ಈ ಒಂದು ಗೋಶಾಲೆಗೆ ಟೈಲ್ಸ್ಗಳನ್ನು ಪರ್ಚೇಸ್ ಮಾಡಿದರೆ ಈ ಸಾಮಾನ್ಯವಾಗಿ ಇಲ್ಲಿ ಪಕ್ಕದಲ್ಲಿ ನೀವು ಕಾಣಬಹುದು ಅದರಲ್ಲಿ ಒಂದು ಚಿಕ್ಕ ಒಂದು ಗೋವಿನ ಮೇವುಗಳಿಗೆ ಒಂದು ಚಿಕ್ಕ ಕಟ್ಟಡವನ್ನ ಕಟ್ಟಿದ್ದಾರೆ ಅದರಲ್ಲಿ ಸುಮಾರು ಒಂದ್ ಸಾವಿರದ ಮುನ್ನೂರು ಸಾಮಾನ್ಯವಾಗಿ ಒಂದು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಇರುವಂಥದ್ದು ಆದರೆ ಇಲ್ಲಿ ಇ ಎಮ್ ಬಿ ಬಿಲ್ ಅಲ್ಲಿ ಇವರು ಹನ್ನೊಂದು ಸಾವಿರದ ನಾಲ್ಕುನೂರ ಎಂಬತ್ಮೂರು ಸ್ಕ್ವೇರ್ ಫೀಟ್ ಟೈಲ್ಸ್ ಅನ್ನ ಖರೀದಿ ಮಾಡಿದ್ದಾರೆ ಇಷ್ಟು ಅವಶ್ಯಕತೆ ಇದೆಯಾ ಇಲ್ಲಿ ಹಾಗಾದ್ರೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಟೈಲ್ಸ್ ಎಲ್ಲಿ ಹೋಗಿದೆ ಅದ್ರ ಬಗ್ಗೆ ಯಾರು ಲೆಕ್ಕ ಕೊಡುವವರು ಅಂದರೆ ಈ ಹಣವನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿದ್ದಾರೆ ಇದ್ರ ಬಗ್ಗೆ ಉತ್ತರವನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಕೊಡಬೇಕಾಗಿದೆ ಅದೇ ರೀತಿಯಲ್ಲಿ ಮೇಲ್ಛಾವಣೆ ಕಬ್ಬಿಣಕ್ಕೆ ಮೂರು ಸಾವಿರದ ನಾಲ್ಕನೂರ ಅರವತ್ತೊಂದು ಕೆ ಜಿ ಅವಶ್ಯಕತೆ ಇದೆ ಆದರೆ ಬಿಲ್ಗಳಲ್ಲಿ ನಾಲ್ಕು ಸಾವಿರದ ಹದಿನೇಳು ಕೆ ಜಿಯನ್ನು ಪರ್ಚೇಸನ್ನು ಮಾಡಿದ್ದಾರೆ ಅದೇ ರೀತಿಯಲ್ಲಿ ನೀವು ಕಾಣಬಹುದು ಇದರಲ್ಲಿ ಜಿ ಐ ಶೀಟ್ಗಳು ಎಲ್ಲಿ ಸಹ ಕಂಡು ಆದರೆ ಇಲ್ಲೆಲ್ಲ ನೋಡಬಹುದು ಆದರೆ ಬಿಲ್ಗಳಲ್ಲಿ ಏಳ್ನೂರ ಐವತ್ತು ಕೆ ಜಿ ಪ್ರಮಾಣದ ಜಿ ಐ ಶೀಟ್ಗಳನ್ನು ಖರೀದಿ ಮಾಡಿದ್ದಾರೆ ಆ ಬಿಲ್ ಜಿ ಐ ಶೀಟನ್ನು ಎಲ್ಲಿ ಬಳಕೆ ಮಾಡಿದ್ದಾರೆ ಅದನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರಿಗೆ ಅದು ಉತ್ತರವನ್ನು ಕೊಡಬೇಕು ಅಷ್ಟೇ ಅಲ್ಲ ಎಂ ಎಸ್ ಪೈಪ್ಗಳ ಜೋಡಣೆ ಪತ್ರಿಕೆಯಲ್ಲಿ ಸುಮಾರು ಎಂಬತ್ತೆಂಟು ಮೀಟರ್ ಅಂತೇಳಿ ಅಳವಡಿಸಿದರೆ ಆದರೆ ಎರಡ್ನೂರ ತೊಂಬತ್ತು ಕೆಜಿ ಜಿ ಪೈಪನ್ನು ಖರೀದಿ ಮಾಡಿದರೆ ಅದೇ ರೀತಿಯಲ್ಲಿ ಸಾಕಷ್ಟು ರೀತಿ ಅವ್ಯವಹಾರಗಳು ಗಮನಕ್ಕೆ ಬರುತ್ತೆ ಇದರಲ್ಲಿ ಅಂದಾಜು ಪತ್ರಿಕೆಯಲ್ಲಿ ಏನಂತ ಹೇಳಿದ್ರೆ ಫ್ಲೈವುಡ್ಗಳ ಬಗ್ಗೆ ಫ್ಲೈವುಡ್ ಗಳ ಬಗ್ಗೆ ಅಂದಾಜು ಪತ್ರಿಕೆಯಲ್ಲಿ ಯಾವುದೇ ಮಾಹಿತಿ ಇಲ್ಲ ಆದರೆ ಐವತ್ತೆರಡು ಸಾವಿರದ ಎರಡ್ನೂರ ಹದಿಮೂರು ರೂಪಾಯಿಗಳ ಪ್ಲೈವುಡ್ ವರ್ಕ್ ಇದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ ಕಾಮಗಾರಿಗೆ ನೀವು ಕಾಣಬಹುದು ಈ ಕಾಮಗಾರಿಗೆ ಎಷ್ಟು ಸಿಮೆಂಟ್ ಬೇಕಾಗತ್ತೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಮುನ್ನೂರ ಇಪ್ಪತ್ತೈದು ಚೀಲ ಸಿಮೆಂಟ್ ಅವಶ್ಯಕತೆ ಇರ್ತದೆ ಆದರೆ ಇವರು ಆರುನೂರ ಎಪ್ಪತ್ತೈದು ಸಿಮೆಂಟ್ ಚೀಲವನ್ನು ಪರ್ಚೇಸ್ ಮಾಡಿದ್ದಾರೆ ಉಳಿದ ಸಿಮೆಂಟ್ ಚೀಲವನ್ನು ಎಲ್ಲ ಬಳಕೆ ಮಾಡಿದ್ದಾರೆ ಈಗ ಯಾವುದೋ ಒಂದು ಡೋರ್ಸ್ ಅಥವಾ ವಿಂಡೋಸ್ ಕಾಮಗಾರಿಗೆ ಸುಮಾರು ಹತ್ತು ಕಾರ್ಪೆಂಟರ್ ಗಳ ಅವಶ್ಯಕತೆ ಸಾಕಾಗತ್ತೆ ಆದರೆ ಇಲ್ಲಿ ಇವರು ಸರಿ ಸುಮಾರು ಮುನ್ನೂರ ಹನ್ನೊಂದು ಕಾರ್ಪೆಂಟರ್ ಹೆಲ್ಪರ್ ಗಳ ಹೆಲ್ಪರ್ಗಳಿಗೆ ಪೇಮೆಂಟ್ ಅನ್ನು ಮಾಡಿದ್ದಾರೆ ಇಷ್ಟು ಅವಶ್ಯಕತೆ ಇಲ್ಲೇ ಹೋದರೂ ಹೆಚ್ಚುವರಿಯಾಗಿ ಕಾರ್ಪೆಂಟರ್ ಬಳಕೆ ಮಾಡಿದವರು ಬಿಲ್ ಅನ್ನು ಪೇಮೆಂಟ್ ಮಾಡಿದರೆ ಒಟ್ಟಾರೆ ಲಕ್ಷ ಲಕ್ಷ ರೂಪಾಯಿಗಳ ಅವ್ಯವಹಾರ ಇದರಲ್ಲಿ ಗಮನಕ್ಕೆ ಬರುತ್ತೆ ನೀವು ಇದರಲ್ಲಿ ಕಾಣಬಹುದು ಇಲ್ಲಿ ಪಾಯಕ್ಕೆ ಜಲ್ಲಿ ಕಲ್ಲನ್ನು ಉಪಯೋಗ ಮಾಡಿದರೆ ಮರಳನ್ನು ಉಪಯೋಗ ಮಾಡಿದರೆ ಪಾಯದ ಕಲ್ಲುಗಳನ್ನು ಉಪಯೋಗ ಮಾಡಿದರೆ ಆದರೆ ನಮಗೆ ಇವರ ಇ ಎಂ ಬಿ ಬಿಲ್ಲು ಅದೇ ರೀತಿಯಲ್ಲಿ ಆ ಈ ಒಂದು ಆರ್ ಟಿ ಐದಲ್ಲಿ ಮಾಹಿತಿ ಪಡೆದಾಗ ಅದ್ರ ಬಗ್ಗೆ ಆ ಪಾಯದ ಕಲ್ಲು ಎಲ್ಲಿಂದ ಪರ್ಚೇಸ್ ಮಾಡಿದಿವೆ ಅದ್ರ ಬಗ್ಗೆ ಎಲ್ಲಿಂದ ಬಂತು ಅದ್ರ ಬಗ್ಗೆ ಬಿಲ್ಸ್ ಇರ್ಬೋದು ಅದು ಯಾವುದೇ ಮಾಹಿತಿ ಇಲ್ಲ ಅದನ್ನು ಯಾರು ಕೊಟ್ಟರು ಯಾರು ಡೊನೇಟ್ ಮಾಡಿದ್ರು ಎಲ್ಲಿಂದ ಬಂತು ಅದನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರೇ ಅದಕ್ಕೆ ಉತ್ತರವನ್ನು ಕೊಡಬೇಕು ಒಟ್ಟಾರೆ ಈ ಒಂದು ಕಣಸಗಿರಿ ಗೋ ಸರ್ಕಾರಿ ಗೋಶಾಲೆ ಹೆಸರಿನಲ್ಲಿ ಜಿಲ್ಲಾ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಲಕ್ಷ ಲಕ್ಷ ರೂಪಾಯಿಗಳ ಹಣವನ್ನ ಗೋವಿನ ಹೆಸರಿನಲ್ಲಿ ಬಂದಂತ ಹಣವನ್ನು ಲೂಟಿ ಮಾಡಿರುವಂಥದ್ದು ಪ್ರತ್ಯಕ್ಷವಾಗಿ ಇವತ್ತು ಗೋಚರ ಆಗ್ತಾ ಇದೆ ಇದು ದುರಂತ ಇದೆ ನಮ್ಮ ಕಾರವಾರದಲ್ಲಿ ಬೀಡಾಡಿ ದನಗಳು ಇವತ್ತು ರಸ್ತೆ ರಸ್ತೆದಲ್ಲಿದೆ ಅಂತ ಬೀಡಾಡಿ ದನಗಳಿಗೆ ಒಂದು ನೆಲೆ ಆಗ್ಬೇಕಂತೇಳಿ ಹೇಳಿ ಕಣಸಿರಿ ಗ್ರಾಮದಿಂದ ಹತ್ತು ಎಕರೆ ಜಮೀನಲ್ಲಿ ಒಂದು ವಿಶಾಲವಾದಂತಹ ಗೋಶಾಲೆಯನ್ನು ನಿರ್ಮಾಣ ಮಾಡಬಹುದಿತ್ತು ಆದರೆ ದುರ್ದೈವ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ಗೋವುಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಇದು ಕಾಣಬಹುದು ಇಲ್ಲಿ ಫಿನಿಶಿಂಗ್ ಅನ್ನ ಯಾವ ರೀತಿಯಾಗಿ ಮಾಡಿದರೆ ಇಲ್ಲಿ ಜಾರಬಹುದು ನಾಳೆಯ ದಿನಗಳಲ್ಲಿ ಗೋವುಗಳಿಗೆ ಇಲ್ಲಿ ತುಂಬಾ ಅಡಚಣೆ ಆಗುತ್ತೆ ಅವರು ಈ ರೀತಿಯಾಗಿ ಸರಿಯಾಗಿ ಫಿನಿಶಿಂಗ್ ಸಹ ಮಾಡಲಿಲ್ಲ ನೀವು ಕಾಣಬಹುದು ಒಳಗಡೆ ಈಗಾಗಲೇ ಈಗಾಗಲೇ ಈಗ ಇಲ್ಲಿ ನೀರು ತುಂಬಿಕೊಂಡಿದೆ ಅಂದರೆ ಇಲ್ಲಿ ಸೋರಿಕೆ ಆಗ್ತಾ ಇದೆ ಅಂದರೆ ಯಾವ ರೀತಿಯಾಗಿ ಅವ್ಯವಹಾರವನ್ನು ಗೋವಿನ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಎಷ್ಟು ನೀಚ ಕೃತ್ಯವನ್ನು ಇವತ್ತು ಅಧಿಕಾರಿಗಳು ಮಾಡ್ತಾ ಇದಾರೆ ಇದು ಅತ್ಯಂತ ದುರ್ದೈವ ಇದೆ ನಾವು ಹಿಂದೂ ಜನಜಾತಿ ಸಮಿತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಗೋಶಾಲೆ ಹೆಸರಿನಲ್ಲಿ ಐವತ್ತು ಲಕ್ಷ ರೂಪಾಯಿಗಳು ಮಂಜೂರು ಮಾಡಿದ್ದನ್ನು ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ಇವತ್ತು ನುಂಗಿದ್ದಾರೆ ಹಾಗಾಗಿ ಅಂತ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅವರನ್ನು ಅಮಾನತು ಮಾಡಬೇಕು ಈ ಪೂರ್ಣ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು ಅಷ್ಟೇ ಅಲ್ಲ ಆದಷ್ಟು ಬೇಗ ಇದನ್ನ ಗೋವುಗಳಿಗೆ ನೆಲೆಯಾಗುವ ರೀತಿಯಲ್ಲಿ ಅವರಿಗೆ ಹಸ್ತಾಂತರ ಮಾಡಬೇಕು ಎರಡುವ ಆಗ್ರಹವನ್ನ ಹಿಂದೂ ಜನಜಾಗೃತ ಸಮಿತಿ ಮಾಡುತ್ತಿದೆ ಇದರ ವಿರುದ್ಧ ಸಮಿತಿ ತೀವ್ರವಾದ ಹೋರಾಟವನ್ನು ಮಾಡಲಿಕ್ಕಿದೆ ಅಷ್ಟೇ ಅಲ್ಲ ಭ್ರಷ್ಟಾಚಾರ ಮಾಡಿದ ಅಧಿಕಾರಿಗಳಿಗೆ ಕಾನೂನಿನ ಕಂಬಿ ಎಣಿಸಲಿಕ್ಕಾಗಿ ಲೋಕಾಯುಕ್ತದಲ್ಲಿ ನಾವು ಇದನ್ನ ಇದರ ವಿರುದ್ಧ ದೂರನೇ ದಾಖಲು ಮಾಡಲಿಕ್ಕಿದ್ದೇವೆ ಬಾಂಧವರೇ ಎಲ್ಲ ಗೋಭಕ್ತರಲ್ಲಿ ವಿನಂತಿ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಲಕ್ಷ ಲಕ್ಷ ಗೋವುಗಳು ಇವತ್ತು ರಸ್ತೆ ಬದಿಯಲ್ಲಿದೆ ಅಂತಹ ಗೋವುಗಳಿಗೆ ಒಂದು ನೆಲೆಯಾಗಬೇಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಗೋಶಾಲೆಯನ್ನ ಮಂಜೂರು ಮಾಡಿದೆ ಇವತ್ತು ಉತ್ತರ ಕನ್ನಡ ಜಿಲ್ಲೆ ತೆಗೆದುಕೊಂಡ್ರೆ ಸಿರ್ಸಿಯಲ್ಲಿ ಮಂಜೂರಿ ಆಗಿದೆ ಹಳಿಯಾಣದಲ್ಲಿ ಮಂಜೂರಿ ಆಗಿದೆ ಇವತ್ತು ಕಾರವಾರದಲ್ಲಿ ಮಂಜೂರಿ ಆಗಿದೆ ಕಾರವಾರದ ಒಂದು ಗೋಶಾಲೆಯ ಒಂದು ಕಾಮಗಾರಿಯಲ್ಲಿ ಇಷ್ಟು ಲಕ್ಷ ರೂಪಾಯಿಗಳ ಭ್ರಷ್ಟಾಚಾರ ಆಗಿರುವಾಗ ಉಳಿದ ಗೋಶಾಲೆಗಳ ಕಥೆ ಏನು ಹಾಗಾಗಿ ಪ್ರತಿಯೊಂದು ಜಿಲ್ಲೆಯ ಗೋಶಾಲೆಗಳು ಯೋಗ್ಯ ರೀತಿಯಲ್ಲಿ ಗೋಶಾಲೆಯ ಗೋವುಗಳಿಗೆ ಆಗಬೇಕು ಹೇಳುವ ದೃಷ್ಟಿಯಿಂದ ನಾವೆಲ್ಲ ಗೋಭಕ್ತರು ಗೋಶಾಲೆಗಳ ಒಂದು ಯೋಗ್ಯ ವಿನಿಯೋಗಕ್ಕಾಗಿ ನಾವೆಲ್ಲ ಸಂಕಲ್ಪರಾಗಿ ಕಟಿಬದ್ಧರಾಗಿ ಗೋಶಾಲೆಗಳ ರಕ್ಷಣೆಗಾಗಿ ನಾವೆಲ್ಲ ಸಂಘಟಿತರಾಗಬೇಕಾಗಿದೆ